ಅಪ್ಪ ಅಮ್ಮ ಮಾತ್ರ ನಮ್ಮನ್ನು ನಿಜವಾಗಿ ಪ್ರೀತಿಸೋದು, ಬೇರೆ ಯಾರೂ ನಮ್ಮ ಪ್ರೀತಿಸಲ್ಲ ಅನಿಸಿದ್ರೆ ಒಮ್ಮೆಯಾದರೂ ನಾವು ಎಷ್ಟು ಜನರ ಪ್ರೀತಿಸಿದ್ದೀವಿ ಯೋಚಿಸೋಣ. ನಾವು ಕೊಡದಿರುವುದು ನಮಗೆ ನೋವು ಮಾತ್ರ ಸಿಗೋಕೆ ಸಾಧ್ಯ, ಪ್ರೀತಿಯಲ್ಲ. ಸುಗಂಧ ಹೂವು ಕಲ್ಲಿನ ಮೇಲೆ ಬಿದ್ದರೆ ಅದರ ಪರಿಮಳ ಕಲ್ಲಿಗೆ ಗೊತ್ತಾಗೋದಿಲ್ಲ, ಆದರೆ ಹೂವಿನ ಮೌಲ್ಯ ಇಲ್ಲ ಅಂತ ಅರ್ಥ ಅಲ್ಲ. ಪ್ರೀತಿ ಕೊಟ್ಟು ಸಿಗಲಿಲ್ಲ ಅಂತಾದರೆ ತಪ್ಪಾದ ವ್ಯಕ್ತಿಗೆ ತಲುಪಿದೆ ಮತ್ತು ಅದನ್ನು ತುಂಬ ಜನಕ್ಕೆ ನಾವು ಹಂಚಲಿಲ್ಲವೆಂದರ್ಥ. ಎಲ್ಲರೂ ಪ್ರೀತಿಗೆ ಪ್ರತಿಯಾಗಿ ಪ್ರೀತಿ ಕೊಡಲ್ಲವೆಂದು ಹೇಳೋಕ್ಕೆ ಆಗಲ್ಲ, ಯಾಕಂದರೆ ಸಂಬಂಧಗಳ ಮೌಲ್ಯ ಕೆಲವರಿಗೆ ಗೊತ್ತಿರುತ್ತದೆ. ಪ್ರೀತಿಸುವುದಕ್ಕಿಂತ ಮುಖ್ಯ ಯಾವುದಂದರೆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳುವುದು. ಪ್ರೀತಿಯನ್ನೇ ಅರ್ಥ ಮಾಡಿಕೊಳ್ಳೋಕ್ಕೆ ಸಾಧ್ಯವಾಗದೇ ಇರುವವರು ಯಾರನ್ನೂ ಪ್ರೀತಿಸೋಕ್ಕೆ ಸಾಧ್ಯವೇ ಇಲ್ಲ. ಪ್ರೀತಿ ಕೇವಲ ಹುಡುಗ ಹುಡುಗಿ ಆಕರ್ಷಣೆಗೆ ಮಾತ್ರ ಸೀಮಿತ ಅಲ್ಲ. ಯಾರಾದರೂ ನಿಮ್ಮನ್ನು ಪ್ರೀತಿಸ್ತಾರೆ ಅಂತಾದರೆ ಷರತ್ತುಗಳು ಮತ್ತು ಯಾವುದೇ ತಮ್ಮದಾದ ಬೇಡಿಕೆಗಳನ್ನು ನಿಮ್ಮ ಮುಂದೆ ಇಡುವುದೇ ಇಲ್ಲ. ಸ್ವಇಚ್ಛೆಯಿಂದ ತಮ್ಮ ಹೆಚ್ಚಿನ ಸಮಯ ನಿಮಗಾಗಿ ನೀಡುತ್ತಾರೆ. ಯಾರಿಗೋಸ್ಕರವಾದರೂ ನೀವು ಅವರನ್ನು ತಿರಸ್ಕಾರ ಭಾವನೆಗಳಿಂದ ನೋಡಿದರೆ ಅವರಿಗೆ ನೋವಾಗ್ಬೋದು ಅಷ್ಟೇ, ಆದರೆ ನಿಮ್ಮ ಅಮೂಲ್ಯ ವ್ಯಕ್ತಿಗಳನ್ನು ನೀವೇ ಕಳ್ಕೊಳ್ತೀರಾ. ಮಳೆ ಸಮುದ್ರದ ಮೇಲೂ ಸುರಿಯುವುದು, ಆದರೆ ಬಾಯಾರಿದ ನೆಲ ಮಾತ್ರ ಆಕಾಶ ನೋಡುತ್ತದೆ. ಕೆಲವರಿಗೆ ಅಗತ್ಯವಿಲ್ಲಂದ್ರೂ ಅವರನ್ನು ಪ್ರೀತಿಸುವವರು ಸಿಗ್ತಾರೆ, ಆದರೆ ಅವರು ಯಾರನ್ನು ಪ್ರೀತಿಸುವುದಿಲ್ಲ. ಕೆಲವರಿಗೆ ಅಗತ್ಯವಿದ್ದರೂ ಅವರನ್ನು ಯಾರೂ ಪ್ರೀತಿಸುವುದಿಲ್ಲ, ಆದರೆ ಅವರು ಎಲ್ಲರನ್ನು ಪ್ರೀತಿಸ್ತಾರೆ. ನಿಮ್ಮಿಷ್ಟ ಬಂದವರ ಪ್ರೀತಿಸಿ, ಆದರೆ ನೀವು ಇಷ್ಟಪಡದೇ ಇರುವವರು ಸಹ ನಿಷ್ಕಲ್ಮಶವಾಗಿ ನಿಮ್ಮ ಪ್ರೀತಿಸ್ತಾರೆ ಅನ್ನೋದನ್ನು ಮರಿಬೇಡಿ.